Hi friends, welcome back to my channel. ನಾನು Shobha. ನಾನಿವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಗಿದೆ 9 ಗಂಟೆ. ಸೊ 9 ಗಂಟೆ ಇವಾಗ ಬಂದ್ವಿ ಅಂಗಡಿಯಿಂದ. ಇವಾಗ ಬರ್ತಾ ಇದ್ದಂಗೆ ನಮ್ಮ ಮನೆಯವ್ರು ಇವಾಗ ಸೊಪ್ಪಿನ ಪಲ್ಯ ಮಾಡ್ಕೋತಾರೆ, ನಾನು ಚಪಾತಿ ಮಾಡಬೇಕು. ಮತ್ತು ಇಲ್ಲಿ ಗಿಡಕ್ಕೆ ನೀರು ಹಾಕ್ಬಿಟ್ಟು ಬರ್ತೀನಿ. ಸುಮ್ಮನೆ ನೀರು ಇದ್ದರೆ ಅದರಲ್ಲಿ ಆಟ ಆಡಿ ನೀರು ಚೆಲ್ತಾನೆ, ಮತ್ತು ಡಬಲ್ ಕೆಲಸ ಕೊಡ್ತಾನೆ ಪಾಪು. ಬನ್ನಿ, ಇವತ್ತಿನ ಡೈಲಿ ರೂಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ, ಈವ್ನಿಂಗ್ ಟು ಮಾರ್ನಿಂಗ್ವರೆಗೂ ರೂಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ಸೊ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡಬೇಡಿ. ಇಷ್ಟ ಆಗಿದ್ದಲ್ಲಿ ವಿಡಿಯೋ ಒಂದು ಲೈಕ್ ಕೊಡಿ ಮತ್ತು ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ಗಿಡಕ್ಕೆ ನೀರು ಹಾಕ್ಬಿಟ್ಟು ಬಂದು ಆಮೇಲೆ ಚಪಾತಿನ ಮಾಡ್ಕೋತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಗಿಡಕ್ಕೆ ನೀರು ಹಾಕ್ಬಿಟ್ಟು ಬಂದು ನಮ್ಮ ಮನೆಯವರು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಮಾಡ್ಕೋತಾ ಇದ್ದಾರಲ್ವ, ಸೊ ಅದಕ್ಕೋಸ್ಕರ ಅದನ್ನು ತೋರಿಸೋಣ ಅಂತೇಳಿ ನೀರು ಹಾಕ್ಬಿಟ್ಟು ಬಂದುಬಿಡೋಣ ಅಂತೇಳಿ ಆಚೆ ನೀರು ಹಾಕ್ತೀನಿ. ಸೊ ಪ್ರತಿನಿತ್ಯ ನೀರು ಹಾಕೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಸೊ ನನಗೆ ಯಾಕೆಂದರೆ ಗಿಡಗಳು ಎಲ್ಲ ತುಂಬಾ ಇಷ್ಟ, ಅದಕ್ಕೋಸ್ಕರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತಾ ಇರ್ತೀನಿ. ಮತ್ತು ವ್ಯೂಸ್ ನೋಡ್ಬೋದು, ಮೇಲೆ ಕತ್ತಲೆ ಆಗಿತ್ತಲ್ವ, ಚಂದ್ರ ಇರೋದನ್ನು ನೋಡಿಬಿಟ್ಟು ಪಾಪು ಹೆದರ್ಕೊಳ್ತಾನೆ, ಬಂದುಬಿಡ್ಬೇಕು ಬೇಗ ಅಂಥೇಳಿ. ಸೊ ನಾನು ನೀರು ಹಾಕಿ ಗಿಡಕ್ಕೆ ನೀರು ಹಾಕಿ ಒಳಗಡೆ ಹೋಗೋ ಅಷ್ಟೊತ್ತು ನಮ್ಮ ಮನೆಯವ್ರು ಸೊಪ್ಪನ್ನು ಬಿಡಿಸ್ತಾಯಿದ್ರು, ನುಗ್ಗೆ ಸೊಪ್ಪು. ಸೊ ನುಗ್ಗೆ ಸೊಪ್ಪು ಮಾಡಿದ ನೆಕ್ಸ್ಟ್ ಡೇ ನನಗೆ ಸೊ ನುಗ್ಗೆ ಸೊಪ್ಪು ಮಾತ್ರ ಮಾಡಿದ್ದು ವ್ಲಾಗ್ಸ್ ನಾನು ಇವತ್ತು ಒಂದು ಚಿಕ್ಕದಾಗಿರುವಂಥ ಒಂದು ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊಪ್ಪನ್ನು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗೋ ಜಾಗದಿಂದ ಸೊಪ್ಪನ್ನ ಕಿತ್ಕೊಂಡ್ಬಂದಿದ್ರು. ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಸೊಪ್ಪು. ಮತ್ತು ಆ ಚಪಾತಿ ಹಿಟ್ಟು ಕೂಡ ನೆನೆಸ್ಕೊಂಡಿದ್ವಿ. ಚಪಾತಿನೂ ಮಾಡಬೇಕು. ಅಷ್ಟರಲ್ಲಿ ನಮ್ಮ ಮನೆಯವರು ಪಲ್ಯ ಅವರೇ ಮಾಡ್ತಾರೆ ಚೆನ್ನಾಗಿ ಅಂತೇಳಿ, ನಾನು ಪಲ್ಯ ಮಾಡ್ತೀನಿ ನೀನು ಚಪಾತಿ ಮಾಡು ಅಂತೇಳಿ ನನಗೆ ಹಿಟ್ಟು ಕಲಿಸ್ಕೊಟ್ಟಿದ್ರು.
ಬಿಡಿಸ್ಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀವಿ.
ನಾನು ಹಿಟ್ಟು ಕಲಸಿ ಆಮೇಲೆ ಚಪಾತಿ ಫಸ್ಟ್ ಪಲ್ಯ ತೋರಿಸ್ಬಿಡೋಣ ಅಂಥೇಳಿ ಸ್ವಲ್ಪ ಈರುಳ್ಳಿ ಒಂದು 4-5 ಈರುಳ್ಳಿ ತೊಗೊಂಡಿದ್ವಿ ದಪ್ಪದು, ಅದನ್ನು ದಪ್ಪ ದಪ್ಪ ಕಟ್ ಮಾಡಿದ್ದಾರೆ ನಮ್ಮ ಮನೆಯವರು.
ಇಲ್ಲಿ ಒಂದು 3 ಈರುಳ್ಳಿ, ದಪ್ಪ ಈರುಳ್ಳಿನ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ನಮ್ಮ ಮನೆಯವರು. ಮತ್ತು ಒಂದು 4 ಮೆಣಸಿನ್ಕಾಯಿ, ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದಾರೆ, ಒಂದು 4 ಸ್ಪೂನ್ ಆಗುವಷ್ಟು, ಟೀ ಸ್ಪೂನಷ್ಟು, ಮತ್ತು ಸ್ವಲ್ಪ ಸಾಸಿವೆ,
ಇದೇ ಥರ ಇರಲಿ ಚೆನ್ನಾಗಿರತ್ತೆ ಅಂತೇಳಿ. ಮತ್ತು ಒಂದು ಕಡಾಯಿಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ,
ಸ್ವಲ್ಪ ಕರಿಬೇವು, ಮೆಣಸಿನ್ಕಾಯಿ. ಇಲ್ಲಿ ಒಣಗಿದ ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಮತ್ತು ಕಡಲೆಬೇಳೆ ಸೊ ಅದೆಲ್ಲ ಹಾಕ್ಕೋಬೋದು. ನಾವು ನಾರ್ಮಲಾಗಿ ಸಿಂಪಲಾಗಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಇವಾಗ ಈರುಳ್ಳಿ ನೋಡಿ, ಈರುಳ್ಳಿ ಹಾಕಿದ್ದೀವಿ, 3 ಈರುಳ್ಳಿ. ಈ ಥರ ದಪ್ಪ ದಪ್ಪ ಇದ್ದರೆ ಚಪಾತಿ ಮೇಲೆ ಚೆನ್ನಾಗಿರುತ್ತೆ ಅಂತೆ, ಅದಕ್ಕೋಸ್ಕರ ಈ ಥರ ಕಟ್ ಮಾಡ್ಕೊಂಡಿದ್ದಾರೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಕಿ ಸೊಪ್ಪು ಮಿಕ್ಸ್ ಮಾಡಿದ್ರೆ ಆಯಿತು. ಇನ್ನೊಂಥರ ಬೇರೆ ಥರನೂ ಮಾಡ್ಕೋಬೋದು, ಬೇಳೆ ಹಾಕ್ಬಿಟ್ಟು. ಅದು ಸ್ವಲ್ಪ ಲೇಟ್ ಆಗುತ್ತೆ. ಇದು ದಿಢೀರಂತ ಮಾಡ್ಕೊಳ್ಳುವಂಥ ನುಗ್ಗೆ ಸೊಪ್ಪಿನ ಪಲ್ಯ ನೋಡಿ. ಇದು ಒಂದು 5 ನಿಮಿಷ ಚೆನ್ನಾಗಿ ಬಾಯ್ಲ್ ಆಗಬೇಕು. ಪೂರ್ತಿಯಾಗಿ ಸಾಫ್ಟ್ ಆದಮೇಲೆ ಮತ್ತೆ ತೋರಿಸ್ತೀನಿ ನಾನು ಯಾವ ಥರ ಹಾಕೊಳ್ಳೋದು ಅಂತೇಳಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ಇವಾಗ ಸೊಪ್ಪನ್ನ, ತೊಳೆದಿರೋಂಥ ಸೊಪ್ಪನ್ನ ಹಾಕ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ದೊಡ್ಡ ಕಡಾಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ತಿರ್ಗಿಸ್ಕೊಳ್ಳೋಕೆ, ಮತ್ತು ಚೆನ್ನಾಗಿ ಬೇಯಿಸ್ಕೋಬೇಕು ಅದನ್ನು. ಇದನ್ನು ಹಾಗೆ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 5ರಿಂದ ಒಂದು 10 ನಿಮಿಷ ಹಾಗೇನೆ ಕ್ಲೋಸ್ ಮಾಡಿ ಕಡಿಮೆ ಉರಿಯಲ್ಲಿ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು. ಚೆನ್ನಾಗಿ ಬೆಂದಿರುತ್ತೆ ಸಾಫ್ಟ್ ಆಗೋವರೆಗೂ. ಸೊ ಅವಾಗ ರೆಡಿ ಆಗುತ್ತೆ. ಮತ್ತು ತೋರಿಸ್ತೀನಿ ನಾನು. ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಆಗಲಿ, ಮತ್ತು ಯಾವ ರೀತಿ ಆಗಿರುತ್ತೆ ಪಲ್ಯ ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಮತ್ತು ಬೇಗ ಕೇವಲ 10 ನಿಮಿಷ ಮಾಡ್ಕೋಬೋದು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನುಗ್ಗೆ ಸೊಪ್ಪಿನ ಪಲ್ಯ ಕೂಡ ಆಯಿತು. ಮನೆ ಎಲ್ಲ ಕ್ಲೀನಿಂಗ್ ಮುಗಿಸಿ ಇವಾಗ ಚಪಾತಿ ಮಾಡೋದಕ್ಕೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಬಾಲ್ ಬಾಲಾಗಿ ಮಾಡಿಕೊಂಡು ಇವಾಗ ಲಟ್ಟಿಸ್ಕೊಂಡು ಮಿಷಿನ್ ಬಟ್ಟೆ ಹಾಕಿ ವಾಶ್ರೂಮ್ ಎಲ್ಲನೂ ಕ್ಲೀನ್ ಮಾಡಿದೆ. ಇಷ್ಟೊತ್ತು ಮೇನ್ ಡೋರ್ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ಆಚೆಯಿಂದ ಈ ರೀತಿ ಕಾಣಿಸುತ್ತೆ ಮನೆ.
ಇವಾಗ ಮಕ್ಕಳಿಗೆ ಸ್ಕೂಲ್ ಲೀವ್ ಇರೋದ್ರಿಂದ ಕೆಳಗಡೆ ಹೋಗ್ಬಿಟ್ಟು ಬ್ಯಾಡ್ಮಿಂಟನ್ ಪಾಪುನ ಕರ್ಕೊಂಡು ಆಟನ ಆಡ್ತಾ ಇದ್ದಾರೆ. ಚೇತನ್, ಅಂಜಲಿ ಮತ್ತು ಪಾಪು ಮೂರು ಜನನೂ. ಸೊ ನಾನು ಕರೆದ್ಬಿಟ್ಟು ಮತ್ತೆ ಒಳಗಡೆ ಬಂದೆ ಫ್ರೆಂಡ್ಸ್.
ಕರೆದ್ಬಿಟ್ಟು ಬಂದಿದ್ದೀನಿ. ಇನ್ನೇನು ಬರ್ತಾರೆ ಮೇಲೆ, ಅಷ್ಟರಲ್ಲಿ ನಾನು ಚಪಾತಿ ಮಾಡ್ಕೊತೀನಿ. ಪಲ್ಯನೂ ರೆಡಿಯಾಗಿದೆ ನೋಡಿ, ಎಲ್ಲ ಕ್ಲೀನಿಂಗ್ ಆಯಿತು. ಬನ್ನಿ, ಫಸ್ಟು ಪಲ್ಯ ತೋರಿಸ್ಬಿಡ್ತೀನಿ ನಿಮಗೆ. ಸೊ ನೋಡಿ ಫ್ರೆಂಡ್ಸ್, ಸೊಪ್ಪಿನ ಪಲ್ಯ ಇದು. ನಮ್ಮ ಮನೆಯವರು ಇದೇ ಥರ ಮಾಡೋದು ಪಲ್ಯ. ಸೊ ನಾನು ಇನ್ನೂ ಬೇರೆ ಥರ ಮಾಡಿ ತೋರಿಸ್ತೀನಿ. ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಅದಕ್ಕೋಸ್ಕರ ಈ ರೀತಿಯಾಗಿ ಅವ್ರಿಗೆ ಇಷ್ಟಪಟ್ಟು ಥರ ಅವ್ರು ಮಾಡಿ ಕೊಡ್ತಾರೆ. ಸೊ ನಾನು ಕೂಡ ಯಾವಾಗೂ ಮಾಡ್ತೀನಿ ಈ ಥರ ಸೊಪ್ಪು. ಅವರೇ ಕೆಲಸದ ಹೋಗಿದ್ದರು, ಅಲ್ಲಿಂದ ಫ್ರೆಶ್ ಆಗಿ ಕಿತ್ಕೊಂಡ್ಬಂದು ಸೊ ಈ ಥರ ಸೊಪ್ಪಿನ ಪಲ್ಯ ರೆಡಿ ಮಾಡಿದ್ದಾರೆ. ಇದಕ್ಕೆ ಚಪಾತಿ ಮತ್ತು ಮೊಸರು ತುಂಬಾ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಫಸ್ಟು ಚಪಾತಿನ ಮಾಡ್ಕೋತೀನಿ.
ಮತ್ತು ಪಲ್ಯ ಎಲ್ಲ ಆದಮೇಲೆ ನಾನು ಇವಾಗ ಚಪಾತಿನ ಮಾಡ್ಕೊತಾ ಇದ್ದೀನಿ. ತುಂಬಾ ಹಿಟ್ಟು ನೆನೆಸ್ಬಿಟ್ಟಿದ್ರು ನಮ್ಮ ಮನೆಯವರು. ಈ ಸೆಕೆಗೆ ಅಲ್ಲಿ ಒಲೆ ಮೇಲೆ ಎಷ್ಟೊತ್ತು ನಿಂತ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ. ಮತ್ತು ನಾನು ಚಪಾತಿ ತವದ ಮೇಲೆ ಅರ್ಧಂಬರ್ಧ ಬೇಯಿಸ್ಕೊಂಡು ಸೊ ಈ ರೀತಿ ಒಲೆ ಮೇಲೆ ಸುಡೋದ್ರಿಂದ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಇದೇನೋ ಆಟ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅನಿಸುತ್ತೆ. ಮತ್ತು ನಾನು ಇನ್ನೊಂದು ಫಾರ್ಚುನರ್ ಆಟ ತರ್ತೀನಲ್ವ, 1+1 ಫ್ರೀ ಬರುತ್ತೆ. ಸೊ ಅದು ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಹಿಂಗೆ ಗ್ಯಾಸ್ ಮೇಲೆ ತಗುಲ್ಸಿದ್ರೆ ಸಾಕು, ಇಷ್ಟು ದಪ್ಪ ಉಬ್ಬಿ ಬರ್ತಾಯಿತ್ತು ಚಪಾತಿ. ಇದು ಉಬ್ಬಿ ಬರಲೇ ಇಲ್ಲ. ಸೊ ಅದಕ್ಕೆ ನಾನು ತೋರಿಸ್ತೀನಿ ಅಂತ ಕೂಡ ಹೇಳಿದ್ದೆ, ಮತ್ತು ಬರಲೇ ಇಲ್ಲ ಅಂತ ಹೇಳಿಬಿಟ್ಟು ಮತ್ತು ತವದ ಮೇಲೇ ಸಿಂಪಲ್ಲಾಗಿ ನಾನು ಮಾಡಿಕೊಂಡೆ. ಮತ್ತು ತುಂಬ ಈ ಬಿಸಿಲಿಗೆ ತುಂಬಾ ಹೀಟ್ ಅಂದರೆ ಹೀಟು. ಸೊ ಅದಕ್ಕೆ ನಾನು ಚಪಾತಿ ಮಾಡಿ.
ಚಪಾತಿ ಮಾಡಿಕೊಂಡು ಎಲ್ಲ ಕೆಲಸನ ಮುಗಿಸ್ಕೊಂಡು ಆದಮೇಲೆ ಇನ್ನೇನು ನೈಟ್ ಮಲ್ಕೊಳ್ಳೋಣ ಅಂತ ಹೋದ್ವಿ. ಸೊ ಅಷ್ಟರಲ್ಲಿ ನನಗೆ ಹೊಟ್ಟೆ ನೋವು ಮತ್ತು ನಿದ್ದೆನೇ ಬರಲಿಲ್ಲ. ನೈಟ್ ಪೂರ್ತಿ ನಿದ್ದೆ ಮಾಡಿಲ್ಲ. ಮತ್ತು ಮಾರ್ನಿಂಗ್ಸ್ ಎಲ್ಲನೂ ತುಂಬಾ ಹೊಟ್ಟೆ ಪ್ರಾಬ್ಲಮ್ ಆಗೋಯಿತು. ಮತ್ತು ಗುರುವಾರ ಲೀವ್ ಇರೋದ್ರಿಂದ ಕೂಡ ಏನಾಯಿತು ಗೊತ್ತಿಲ್ಲ. ಏನಾದರೂ ಪ್ಲ್ಯಾನ್ ಮಾಡಿಕೊಂಡ್ರೆ ಮಗನಿಗೆ ಸ್ಕೂಲ್ ಅಡ್ಮಿಷನ್ ಕೂಡ ಮಾಡೋಣ ಅಂದ್ಕೊಂಡಿದ್ದೆ. ಎಲ್ಲೂ ಏನು ಕೆಲಸಕ್ಕೂ ಮಾಡ್ಲಿಕ್ಕಾಗಿರಲಿಲ್ಲ ನನಗೆ. ಸೊ ಮಲಗಿಬಿಟ್ಟಿದ್ದೆ. ಮಲಗಿದ್ದು ಅಂಜಲಿನೇ ಎಲ್ಲ ಕೆಲಸ ಮಾಡಿದ್ಲು. ಹಾಗೂ ನಾನು ಸ್ವಲ್ಪ ಸ್ವಲ್ಪ ಎದ್ದು ಕೆಲಸ ಮಾಡಿ ನೆಕ್ಸ್ಟ್ ವ್ಲಾಗು ಶೇರ್ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಡೇ ನೋಡಿ.
ಸೊ ನೋಡ್ಬೋದು, ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅವಾಗೇನೆ 4 ಗಂಟೆ ಹಂಗೆ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸರಿ ಆಮೇಲೆ ಧೂಪ ಎಲ್ಲ ಹಾಕಬೇಕು. ಒಂದು 7 ಗಂಟೆ ಇಲ್ಲ 6:30ಗೆಲ್ಲ ಹಾಕ್ತೀನಿ. ಇವಾಗ 6 ಗಂಟೆ ಆಗಿದೆ ಸಾಯಂಕಾಲ ಟೈಮ್. 6 ಗಂಟೆ ಆಯಿತು. ಎಲ್ಲ ಕ್ಲೀನಿಂಗ್ನ ಮುಗಿಸಿ ರೈಸು ಮತ್ತು ನಿನ್ನೆ ಚಪಾತಿ ಹಾಗೆ ಇದೆ. ಯಾರು ಬೆಳಿಗ್ಗೆಯಿಂದ ಊಟ ನಾನು ಮಾಡೇ ಇಲ್ಲ ನೋಡಿ. ಇನ್ನೂ ಟೊಮಾಟೊ ಗೊಜ್ಜಿದೆ, ರೈಸು ಇದೆ. ಸೊ ಇದೇ ಆಗುತ್ತೆ ನೈಟ್ಗೆ. ಮತ್ತು ಇಲ್ಲಿ ಟೀ ಬಿಸಿ ಮಾಡೋಕೆ ಬೆಳಿಗ್ಗೆಯಿಂದ ಕುಡ್ದೇ ಇಲ್ಲ, ತಲೆನೋವು ಹೋಯ್ತೈತೆ ಅಂಥೇಳಿ ಇವಾಗ ಟೀ ಕುಡಿತಾ ಇದ್ದೀನಿ. ಇವಾಗ ಟೀ ಮಾಡಿಕೊಂಡು ಕುಡಿತೀನಿ. ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ನೋಡಿ ಫ್ರೆಂಡ್ಸ್, ಆಯಿತು ಚಪಾತಿ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇನ್ನೊಂಥರ ನಿಮಗೆ ಸಣ್ಣಗೆ ಈರುಳ್ಳಿ ಹೆಚ್ಚಿ ಇನ್ನೊಂದು ಸರಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಬರೀ ಎಣ್ಣೆಯಲ್ಲೇ ಹುರ್ಕೊಳ್ಳೋ ಥರ ತುಂಬ ಟೇಸ್ಟಿಯಾಗಿರುತ್ತೆ. ಒಂಚೂರು ಕಹಿ ಇರಲ್ಲ, ಅಷ್ಟು ಟೇಸ್ಟಿ ಮತ್ತು ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಮತ್ತು ಚಪಾತಿ ಸಾಫ್ಟಾಗಿರುವಂಥ ಚಪಾತಿ ನೋಡಿ, ಸಾಫ್ಟ್ ಸಾಫ್ಟಾಗಿರುವಂಥ ಚಪಾತಿ ಕೂಡ ರೆಡಿ ಆಯಿತು. ಇನ್ನು ಊಟ ಮಾಡಬೇಕು ಫ್ರೆಂಡ್ಸ್. ಊಟ ಮುಗಿಸ್ಕೊಂಡು ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಮೊಸರು ಜೊತೆ ನುಗ್ಗೆ ಸೊಪ್ಪು ಚಪಾತಿ ಇವತ್ತಿನ ನೈಟ್ ಊಟ. ನೋಡಿ, ಒಂದು ಚಪಾತಿನ ಹಾಕ್ಕೊಂಡಿದ್ದೀನಿ ಇವಾಗ ತವದ ಮೇಲೆ. ಸ್ವಲ್ಪ ಆಯಿಲು ಚೆನ್ನಾಗಿ ಉಬ್ಬಿ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಸೊ ಎಲ್ಲ ಆಯಿತು. ಇನ್ನೊಂದು ಲಾಸ್ಟ್ ಚಪಾತಿನ ತೋರಿಸ್ತಾ ಇದ್ದೀನಿ ನಿಮಗೆ. ಅರ್ಧಂಬರ್ಧನ ಬೇಯಿಸ್ಕೋಬೇಕು ಚಪಾತಿನ. ಹೇಗೆ ಉಬ್ಬಿ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಗ್ಯಾಸ್ ಮೇಲೆ ತವಾನ ತೆಗೆದು ಸುಮ್ಮನೆ ಹಿಂಗೆ ಇಡಬೇಕಷ್ಟೇ. ಬೇಗ ಬೇಗನೆ. ಮನೆ ಬಿಸಿ ಇದೆ, ಹುಷಾರಾಗಿ. ಓಕೆ ಫ್ರೆಂಡ್ಸ್, ಇಷ್ಟೇ ನೋಡಿ, ತವದ ಮೇಲೆ ಫುಲ್ ಉಬ್ಬಿದೆ.
ಇದು 2 ದಿವಸದ ವ್ಲಾಗ್ಸು. ನಿಮಗೆ ನನ್ನ ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.
ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ.
ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಸಿಂಪಲ್ ರೂಟೀನೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ನೋಡಿ, ಎಷ್ಟೊಂದು ಚಪಾತಿ, ತುಂಬಾ ಫುಲ್ಲು ಚಪಾತಿ ಎಲ್ಲ ರೆಡಿ ಆಗೋಯ್ತು.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.